ಟಿಪ್ಪರ್ ಮತ್ತು ಲಾರಿ ಮಧ್ಯ ಸಿಲುಕಿಕೊಂಡ ಬೈಕ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಎದುರಿಗೆ ವಿದ್ಯಾಚೇತನ ಶಾಲೆಯ ಎದುರಿಗೆ ಇರುವ ರಸ್ತೆಯಲ್ಲಿ ಬಾದಾಮಿಯಿಂದ ರಾಮದುರ್ಗಕ್ಕೆ ಬರುವ ವಿದ್ಯಾಚೇತನ ಶಾಲೆಯ ಎದುರಿಗೆ ಅನ್ನಭಾಗ್ಯ ಹಕ್ಕಿ ತುಂಬಿಕೊಂಡು ರಸ್ತೆ ಎಡಭಾಗದಲ್ಲಿ ನಿಂತಿತ್ತು. ಈ ಒಂದು ಸಂದರ್ಭದಲ್ಲಿ ಹಿಂಬದಿಯಿಂದ ದ್ವಿಚಕ್ರ ವಾಹನವೊಂದು ಮುಂದೆ ಸಾಗುವ ಸಂದರ್ಭದಲ್ಲಿ ಹಿಂಬದಿಯಿಂದ ಲಾರಿಯೊಂದು ಬಂದ ಕಾರಣಕ್ಕೆ ಬೈಕ್ ಸವಾರ ಲಾರಿ ಮತ್ತು ಟಿಪ್ಪರ್ ನಡುವೆ ಸಿಲುಕಿಕೊಂಡ ಘಟನೆ ನಡೆದಿದೆ. ಸದ್ಯ ಬೈಕ್ ಸವಾರ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಎರಡು ವಾಹನಗಳ ಮಧ್ಯೆ ಸಿಲುಕಿದ ಬೈಕಿಗೆ ಕೆಲವೊಂದು ಭಾಗದಲ್ಲಿ ಜಖಂಗೊಂಡಿದೆ. ಈ ಒಂದು ಘಟನೆ ಕುರಿತು 1 ಗಂಟೆ ಕಾಲ ಎಲ್ಲ ವಾಹನಗಳು ಟ್ರಾಫಿಕ್ ಜಾಮ್ ಆಗಿತ್ತು. ನಂತರ ರಾಮದುರ್ಗ ಪೊಲೀಸ್ ಠಾಣಾಧಿಕಾರಿಯಾದ ಸುನಿಲ್ ಕುಮಾರ್ ನಾಯಕ್ ಬಂದು ಜಾಮ್ ಆಗಿದ್ದ ಟ್ರಾಫಿಕ್ ಜಾಮ್ ಅನ್ನ ಸರಿಪಡಿಸಿದರು. MD Sohil Bairakdar, JK news Kannada, Ramdurg.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.